ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಬರ ಪರಿಹಾರದ ಅಮೌಂಟು ತುಂಬ ಜನ ರೈತರಿಗೆ ಇನ್ನೂ ಕೂಡ ಜಮಾವಣೆ ಆಗಿಲ್ಲ. ಕಾರಣಾಂತರಗಳಿಂದ ದಿನ ದಿನ ಹಿಂದಕ್ಕೆ ಹೋಗ್ತಾ ಇದೆ. ಒಂದು ಆಶಾದಾಯಕ ಏನಂದರೆ, ಸರ್ಕಾರ ಮುಂದಿನ ದಿನಗಳಲ್ಲಿ ಕ್ರೆಡಿಟ್ ಮಾಡುತ್ತೆ, ನಿಮ್ಮದು FID ನಂಬರ್ಸ್ಗಳನ್ನು ಕರೆಕ್ಷನ್ ಇದ್ದರೆ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಆಶಾವಾದವಾಗಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮಾಹಿತಿ ಕೊಟ್ಟು ರೈತರುಗಳನ್ನ ಕಳಿಸ್ತಾ ಇದ್ದಾರೆ. ನೀವು ಅದಕ್ಕಿಂತ ಮೊದಲಾಗಿ ನೀವು ಬರ ಪರಿಹಾರದ ತಾಲೂಕುಗಳ ಪಟ್ಟಿಯಲ್ಲಿ ನಿಮ್ಮ ತಾಲೂಕಿನ ಹೆಸರಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಲೀಸ್ಟಲ್ಲಿ ನಿಮ್ಮ ತಾಲೂಕಿತ್ತು ಅಂದರೆ ಮುಂದಿನ ದಿನಗಳಲ್ಲಿ ಇವತ್ತಲ್ಲ ನಾಳೆ ಆದರೂ ನಿಮಗೆ ಬರ ಪರಿಹಾರದ ಅಮೌಂಟು ಖಂಡಿತವಾಗಿಯೂ ಜಮಾವಣೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಾನು ಬರ ಪೀಡಿತ ತಾಲೂಕುಗಳ ಪಟ್ಟಿಲಿ 3 PDF ಫೈಲ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಸರ್ಕಾರ ಹಂತ ಹಂತವಾಗಿ ನಿಮಗೆ ಬರ ಪೀಡಿತ ತಾಲೂಕುಗಳ ಪಟ್ಟಿನ ಮಾಡ್ಕೊಂಡು ಹೋಗಿದೆ. ಇಲ್ಲಿ ನೀವು 2023ರ ಮುಂಗಾರಿನ ತೀವ್ರ ಬರ ಪೀಡಿತ ತಾಲೂಕುಗಳು 161 ತಾಲೂಕುಗಳ ಪಟ್ಟಿ ಮೊದಲು ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ನಾನಿದು ಸ್ಟಾರ್ಟಿಂಗಿಂದ ಓದ್ಕೊಳ್ಳೋಕೆ ಹೋದರೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಅದರಿಂದ ನಾನು ಇದು PDFನ ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಡೌನ್ಲೋಡ್ ಮಾಡಿಕೊಂಡು ರೀಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಲ್ಲದೆ ಮತ್ತೆ ಇನ್ನೂ ಒಂದು PDF ಇದೆ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಹೆಚ್ಚುವರಿಯಾಗಿ 21 ಬರ ಪೀಡಿತ ತಾಲೂಕುಗಳ ಪಟ್ಟಿನ 13/9/2023ರಲ್ಲಿ ಫೈನಲ್ ಆದೇಶದಂತೆ ಮತ್ತೆ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಸುಮಾರು ತಾಲೂಕುಗಳು ಮತ್ತೆ ಆ್ಯಡ್ ಆಗಿದೆ, ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ಲಾಸ್ಟಲ್ಲಿ ಸ್ನೇಹಿತರೆ ಮತ್ತೆ 7 ಬರ ಪೀಡಿತ ತೀವ್ರ ಬರ ಪೀಡಿತ ತಾಲೂಕುಗಳನ್ನು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ 3 ಜಿಲ್ಲೆಯಿಂದ ಸೇರಿ 7 ತಾಲೂಕುಗಳು ಸೇರ್ಪಡೆಯಾಗಿದೆ. ಹೀಗೆ 3 PDFಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಒಂದು ಸಣ್ಣ ಮಾಹಿತಿಯಾಗಿತ್ತು. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಮುಂದೆ ಬರಪೀಡಿತ ಮತ್ತು ಇತರ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.